ಕಾಂಗ್ರೆಸ್ನ ಮಾಜಿ ಸಚಿವ ಸಗೀರ್ ಅಹ್ಮದ್ಗೆ ಶಾಕ್ ಇದು. ಸಗೀರ್ ಪತ್ನಿ ಹೆಸರಲ್ಲಿದ್ದಂತಹ ಭೂಮಿಯನ್ನ ಸರ್ಕಾರ ವಶಕ್ಕೆ ಪಡೆದುಕೊಂಡಿದೆ. ಅತ್ತಿಗುಂಡಿ ಬಳಿಯ 31 ಎಕರೆ ರಾಜ್ಯ ಸರ್ಕಾರ ವಶಪಡಿಸಿಕೊಂಡಿದೆ. ಕಾಂಗ್ರೆಸ್ನ ಮಾಜಿ ಸಚಿವ ಸಗೀರ್ ಅಹ್ಮದ್ಗೆ ಶಾಕ್. ಪತ್ನಿ ಹೆಸರಲ್ಲಿದ್ದಂತಹ 31 ಎಕರೆ ರಾಜ್ಯ ಸರ್ಕಾರ ವಶಕ್ಕೆ ಪಡೆದುಕೊಂಡಿದೆ. 1978ರಲ್ಲಿ ಸಗೀರ್ ಪತ್ನಿ ಫಾತಿಮಾ ಬಿಗೆ ಅವರ ಹೆಸರಲ್ಲಿ ಖರೀದಿ ಮಾಡಲಾಗಿತ್ತು. ಈ ಭೂಮಿ ಮೂಲತಃ ಬೇರೆಯವರಿಗೆ ಮಂಜೂರಾಗಿತ್ತು. ಮಂಜೂರಾತಿಯೇ ಅಕ್ರಮ ಅಂತ ಭೂಮಿಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಭೂಮಿಯನ್ನ ವಶಪಡಿಸಿಕೊಂಡಿರೋದಾಗಿ ಮನೆಗೆ ನೋಟಿಸ್ ಅನ್ನ ಅಂಟಿಸಲಾಗಿದೆ ಕಂದಾಯ ಇಲಾಖೆಯಿಂದ. ಮನೆಯ ಬಾಗಿಲಿಗೆ ಜಿಲ್ಲಾಡಳಿತದಿಂದ ನೋಟಿಸ್ ನೀಡಲಾಗಿದೆ. ಹಿರಿಯ ಕಾಂಗ್ರೆಸ್ ಮುಖಂಡನಿಗೆ ಕಂದಾಯ ಇಲಾಖೆಯ ಶಾಕ್ ಇದು. ಸರ್ಕಾರಿ ಜಮೀನು ಅಂತ ಆದೇಶ ಪ್ರತಿಯನ್ನ ಗಮನಿಸ್ತಾ ಇದ್ದೀವಿ. ಅತ್ತಿಗುಂಡಿ ಬಳಿ ಇದ್ದಂತಹ 31 ಎಕರೆ ರಾಜ್ಯ ಸರ್ಕಾರ ವಶಪಡಿಸಿಕೊಂಡಿದೆ. 1978ರಲ್ಲಿ ಕಾಂಗ್ರೆಸ್ನ ಮಾಜಿ ಸಚಿವ ಸಗೀರ್ ಅವರ ಪತ್ನಿ ಫಾತಿಮಾ ಬಿ ಅವರ ಹೆಸರಲ್ಲಿ ಖರೀದಿ ಮಾಡಲಾಗಿತ್ತು. ಆದರೆ ಈ ಭೂಮಿ ಮೂಲತಃ ಬೇರೆಯವರಿಗೆ ಮಂಜೂರಾಗಿತ್ತು. ಮಂಜೂರಾತಿನೇ ಅಕ್ರಮ ಅಂತ ಈಗ ಹೇಳಿದೆ ಕೋರ್ಟ್. ಕೋರ್ಟಲ್ಲಿ ಇದೆಲ್ಲ ಕೂಡ ಸಾಬೀತಾಗಿದೆ. ಈಗ ಅಕ್ರಮ ಅಂತ ಹೇಳಿ ಭೂಮಿಯನ್ನ ಸರ್ಕಾರ ವಶಪಡಿಸಿಕೊಂಡಿದೆ. ಮನೆಗೆ ನೋಟಿಸ್ ಕೂಡ ಅಂಟಿಸಲಾಗಿದೆ. ಸಗೀರ್ ಅಹಮದ್ ಮನೆ ಬಾಗಿಲಿಗೆ ಜಿಲ್ಲಾಡಳಿತದ ನೋಟಿಸ್. ಅಕ್ರಮವಾಗಿ ಖರೀದಿ ಮಾಡಲಾಗಿದೆ ಅಂತ ನಿರ್ಧಾರ ಮಾಡಲಾಗಿದೆ. ಈ ಭೂಮಿ ಮೂಲತಃ ಬೇರೆಯವರಿಗೆ ಮಂಜೂರಾಗಿತ್ತು. ಮಂಜೂರಾತಿನೇ ಅಕ್ರಮ. ಕಂದಾಯ ಭೂಮಿ ಒತ್ತುವರಿ ಮಾಡಿ ಕಾಫಿ ತೋಟವಾಗಿ ಪರಿವರ್ತನೆ ಮಾಡಿದ್ರು. ಅಕ್ರಮವಾಗಿ ಕಾಫಿ ತೋಟವನ್ನಾಗಿಸಿ ನಂತರ ಫಾರಂ 57ರಲ್ಲಿ ಅರ್ಜಿ ಹಾಕಲಾಗಿತ್ತು. ಕೋರ್ಟಲ್ಲಿ ವಿಚಾರಣೆ ಬಳಿಕ ಭೂಮಿಯನ್ನ ವಶ ಪಡೆಯೋದಕ್ಕೆ ಆದೇಶವನ್ನ ಮಾಡಲಾಗಿದೆ. ಆ ಪ್ರಕಾರವಾಗಿ ಸರ್ಕಾರ ಈಗ ವಶಪಡಿಸಿಕೊಂಡಿದೆ 31 ಎಕರೆ. ಈ 31 ಎಕರೆ ನಿಮ್ಮ ಹಿಡುವಳಿ ತೋಟ ಅಲ್ಲ ಅಂತ ನೋಟಿಸ್ ನೀಡಲಾಗಿದೆ ಜಿಲ್ಲಾಡಳಿತದಿಂದ. ಒತ್ತುವರಿ ತೆರವು ಮಾಡಲು ಸಹಕಾರ ನೀಡುವಂತೆ ಸೂಚನೆ ಕೂಡ ನೀಡಲಾಗಿದೆ. ಸರ್ಕಾರದ ಜಮೀನಿಗಿದು ದತ್ತಪೀಠಕ್ಕೆ ತೆರಳುವಂತಹ ಮಾರ್ಗದಲ್ಲಿದೆ ಈ ಕಾಫಿ ತೋಟ. ಕಂದಾಯ ಭೂಮಿಯನ್ನ ಒತ್ತುವರಿ ಮಾಡಿ ಅನಂತರದಲ್ಲಿ ಆ ಭೂಮಿಯನ್ನ ಕಾಫಿ ತೋಟವಾಗಿ ಮಾರ್ಪಾಡು ಮಾಡಲಾಗಿತ್ತು, ಪರಿವರ್ತನೆ ಮಾಡಲಾಗಿತ್ತು. ಕೋರ್ಟಲ್ಲಿ ವಿಚಾರಣೆ ಆದ ನಂತರದಲ್ಲಿ ಭೂಮಿಯನ್ನ ವಶಪಡಿಸಿಕೊಳ್ಳುವುದಕ್ಕೆ ಆದೇಶ ಕೊಡುತ್ತೆ ಕೋರ್ಟ್. ಈ 31 ಎಕರೆ ನಿಮ್ಮ ಹಿಡುವಳಿ ತೋಟ ಅಲ್ಲ ಅಂತ ನೋಟಿಸ್ ಹೊರಡಿಸಲಾಗಿದೆ.
ಜಿಲ್ಲಾಡಳಿತ ಈಗ ಈ ಭೂಮಿಯನ್ನ ವಶಪಡಿಸಿಕೊಂಡಿದೆ. ತೆರವು ಮಾಡೋದಕ್ಕೆ ಸಹಕಾರವನ್ನು ನೀಡಬೇಕು ಅಂತ ಸೂಚನೆ ಕೂಡ ನೀಡಲಾಗಿದೆ. ಆಸ್ತಿ ಮೇಲಿದ್ದಂತಹ ಸಗೀರ್ ಕುಟುಂಬದ ಹಕ್ಕು ರದ್ದು ಮಾಡಿದ್ದಾರೆ ಡಿಸಿ. ನಿಮ್ಮ ಹಿಡುವಳಿ ಅಲ್ಲ ಅಂತ ಕೋರ್ಟ್ ಹೇಳುತ್ತೆ ವಿಚಾರಣೆ ನಂತರದಲ್ಲಿ. ಆ ಪ್ರಕಾರವಾಗಿ ಡಿಸಿ ಆಸ್ತಿ ಮೇಲಿದ್ದಂತಹ ಸಗೀರ್ ಕುಟುಂಬದ ಹಕ್ಕನ್ನ ರದ್ದು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಅವರ ಮನೆಗೆ ಗೋಡೆಗೆ ನೋಟಿಸ್ ಪ್ರತಿಯನ್ನ ಅಂಟಿಸಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಸರ್ಕಾರಿ ಜಾಗ ಅಂತ ಪಹಣಿಯಲ್ಲಿ ಸೇರಿಸೋದಕ್ಕೆ ಕೋರ್ಟ್ ಆದೇಶ ಕೊಟ್ಟಿದೆ. ಕಂದಾಯ ಭೂಮಿ ಇದು ಒತ್ತುವರಿ ಮಾಡಿಕೊಡಲಾಗಿದೆ. ಒತ್ತುವರಿ ಮಾಡಿ ಕಾಫಿ ತೋಟವನ್ನಾಗಿ ಪರಿವರ್ತನೆ ಮಾಡಲಾಗಿದೆ. ಹಾಗಾಗಿ ಸರ್ಕಾರಿ ಜಾಗ ಅಂತ ಮತ್ತೆ ಪಹಣಿಯಲ್ಲಿ ಸೇರಿಸೋದಕ್ಕೆ ಕೋರ್ಟ್ ಆದೇಶ ಕೊಟ್ಟಿದೆ. ಆ ಪ್ರಕಾರವಾಗಿ ನೋಟಿಸ್ ಅನ್ನ ನೀಡಲಾಗಿದೆ. ಕಾಂಗ್ರೆಸ್ನ ಮಾಜಿ ಸಚಿವ ಸಗೀರ್ ಅಹಮದ್ಗೆ ಶಾಕ್. ಅವರ ಪತ್ನಿ ಹೆಸರಲ್ಲಿ ಖರೀದಿ ಮಾಡಿದ್ರು 31 ಎಕರೆ ಜಮೀನು. ಈ 31 ಎಕರೆ ಜಮೀನು ಬೇರೆಯವರ ಹೆಸರಲ್ಲಿ ಮಂಜೂರಾತಿ ಆಗಿತ್ತು. ಆದ್ರೆ ಮಂಜೂರಾತಿನೇ ಅಕ್ರಮ ಅಂತ ಕೋರ್ಟ್ ಯಾವಾಗ ಹೇಳುತ್ತೆ, ಆಗ ಸರ್ಕಾರ ಇದನ್ನು ಮತ್ತೆ ಸರ್ಕಾರಿ ಜಾಗ ಅಂತ ಪಹಣಿಯಲ್ಲಿ ಸೇರಿಸೋದಕ್ಕೆ ಆದೇಶವನ್ನ ಮಾಡಲಾಗಿದೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿರಣ್, 31 ಎಕರೆ ಜಮೀನು ಕಂದಾಯ ಭೂಮಿ, ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡಿರುವಂತಹ ಪ್ರಕರಣ ಈಗ ಮತ್ತೆ ಅದು ಸರ್ಕಾರಕ್ಕೆ ಸೇರ್ತಾ ಇದೆ. ಏನೆಲ್ಲ ಡೀಟೇಲ್ಸ್ ಇದೆ ಕಿರಣ್?
ಅರುಣ್, ಖಂಡಿತವಾಗ್ಲೂ ಕೂಡ ಮಾಜಿ ಸಚಿವ, ಸಾರಿಗೆ ಸಚಿವರಾಗಿರುವಂತಹ ಸಗೀರ್ ಅಹಮದ್ ಕುಟುಂಬಕ್ಕೆ ಸೇರಿದಂತಹ 1 ಎಕರೆ ಪ್ರದೇಶ ಏನಿದೆ ಅದು ಆ ಹಿಡುವಳಿ ಭೂಮಿ ಅಲ್ಲ, ಇದು ಕಂದಾಯ ಭೂಮಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಕೋರ್ಟ್ ಮಹತ್ವದ ಆದೇಶ ನೀಡಿರುವಂತದ್ದು. ಅಲ್ಲದೆ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ಈಗಾಗಲೇ ಪಾಣಿಯಲ್ಲೂ ಕೂಡ 31 ಎಕರೆ .31 ಗುಂಟೆ ಭೂಮಿ ಏನಿದೆ ಕಂದಾಯ ಭೂಮಿ, ಆ ಭೂಮಿಯನ್ನು ಹಿಡುವಳಿ ಮಾಡಿ ಕಾಫಿ ತೋಟವನ್ನಾಗಿ ಪರಿವರ್ತನೆ ಮಾಡಿ ಸಾಗುವಳಿಯನ್ನು ಕೂಡ ಸಗೀರ್ ಅಹಮದ್ ಅವರ ಕುಟುಂಬ ಮಾಡ್ತಾ ಇತ್ತು. ಸಗೀರ್ ಅಹಮದ್ ಅವರ ಪತ್ನಿ ಫಾತಿಮಾ ಎನ್ನುವರ ಹೆಸರಿನಲ್ಲಿ ಆ ಭೂಮಿ ಅಂದ್ರೆ ಪಾಣಿಯಲ್ಲಿ ನಮೂದಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಜಿಲ್ಲಾಧಿಕಾರಿಗಳ ಕೋರ್ಟ್ನಲ್ಲಿ ಒಂದು ವಿಚಾರಣೆಯನ್ನು ಕೂಡ ನಡೆಸಲಾಗಿತ್ತು. ರಸ್ತೆ ವಿವಾದಕ್ಕೆ ಸಂಬಂಧಪಟ್ಟಂತೆ 31 ಎಕರೆ ಪ್ರದೇಶದ ವ್ಯಾಪ್ತಿಯೊಳಗೆ ಸಗೀರ್ ಫಾಲ್ಸ್ ಅಂದ್ರೆ ಜರಿ ಫಾಲ್ಸ್ ವ್ಯಾಪ್ತಿ, ಅಲ್ಲಿ ಜರಿ ಫಾಲ್ಸ್ ಕೂಡ ಹರಿಯುವಂತದ್ದು. ಆ ಹೋಗುವಂತ ಫಾಲ್ಸ್ಗೆ ಹೋಗುವಂತ ದಾರಿಯ ವಿವಾದ ಏನಿದೆ ಅದು ಕೋರ್ಟ್ನ ಮೆಟ್ಟಿಲನ್ನು ಕೂಡ ಏರಿತ್ತು. 1994ರಲ್ಲಿ ಹೈಕೋರ್ಟ್ನ ಒಂದು ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಗಳೇ ಈ ರಸ್ತೆಯನ್ನು ಕೂಡ ಇತ್ಯರ್ಥಪಡಿಸಬೇಕು ಅನ್ನೋದು ನಿಟ್ಟಿನಲ್ಲಿ ಕೂಡ ಹೈಕೋರ್ಟ್ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಹೈಕೋರ್ಟ್ನ ಸೂಚನೆ ಹಿನ್ನೆಲೆಯಲ್ಲಿ ಆ ಜಿಲ್ಲಾಧಿಕಾರಿಗಳ ಕೋರ್ಟ್ನಲ್ಲಿ ಸುದೀರ್ಘವಾದಂತಹ ವಿಚಾರಣೆ ನಡೆದ ಬಳಿಕ ಈಗ 31 ಎಕರೆ ಪ್ರದೇಶ ಏನಿದೆ ಅದು ಹಿಡುವಳಿ ಭೂಮಿ ಅಲ್ಲ, ಕಂದಾಯ ಭೂಮಿ ಅಂತೇಳಿ ಜಿಲ್ಲಾಧಿಕಾರಿಗಳು ಒಂದು ಮಹತ್ವದ ಆದೇಶವನ್ನು ಕೂಡ ಕೊಟ್ಟಿರುವಂತದ್ದು. ಅಲ್ಲದೆ ಆ ಪಾಣಿಯಲ್ಲೂ ಕೂಡ ಈಗಾಗಲೇ ಸರ್ಕಾರಿ ಭೂಮಿ ಅಂತೇಳಿ ಈಗಾಗಲೇ ನಮೂದನ್ನು ಕೂಡ ಮಾಡಿರುವಂತದ್ದು. ಹೀಗಾಗಿ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ಕಂದಾಯ ಇಲಾಖೆಯ ಅಧಿಕಾರಿಗಳು ಆ ಸಗೀರ್ ಅಹಮದ್ ಅವರ ಕುಟುಂಬಕ್ಕೆ ಸೇರಿರುವಂತಹ ಜಾಗವನ್ನು ಈಗಾಗಲೇ ಪಾಣಿಯಲ್ಲಿ ಕೂಡ ನಮೂದು ಮಾಡಿರುವಂತದ್ದು. ಅಲ್ಲದೆ ಅವರ ಕುಟುಂಬ ಸದಸ್ಯರಿಗೆ ನೋಟಿಸ್ ನೀಡಲು ಮುಂದಾದ್ರು. ಆದ್ರೆ ನೋಟಿಸ್ ಅನ್ನು ಸ್ವೀಕರಿಸಲು ಯಾರು ಕೂಡ ಲಭ್ಯ ಇರಲಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ನೋಟಿಸ್ ಅನ್ನು ಕೂಡ ಸಗೀರ್ ಅಹಮದ್ ಅವರ ಮನೆಗೆ ಅಂಟಿಸಿ ಈಗಾಗಲೇ ಕಂದಾಯ ಇಲಾಖೆ ಅಧಿಕಾರಿಗಳು ವಾಪಸ್ ತೆರಳಿರುವಂತದ್ದು.
Okay, yes,
ಅರುಣ್.
thank you Kiran ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.